ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗಿದ್ರಿ? ಆ, ಆ, ಎಲ್ಲರೂ ಭಾಳ ರಿಕ್ವೆಸ್ಟ್ ಮಾಡ್ಕೊಂಡ್ರಿ, ತಾಯಿಲ ತಬ್ಲಿನ ಇನ್ನು ಮುಂದುವರಿಸಿ ಮುಂದುವರಿಸಿ ಅಂತ. ನನಗೆ ಏನಾಗ್ಬಿಟ್ಟಿತ್ತಂತಂದ್ರೆ ಅದ್ರೊಳಗೆ ಭಾಳ ಜನ ಆಗ್ಬಿಟ್ಟಿದ್ರು, ಭಾಳ ಕ್ಯಾರೆಕ್ಟರ್ಗಳಾಗಿದ್ದು ಒಂಥರ ಎಲ್ಲ ಗಜಿಬಿಜಿ ಗಜಿಬಿಜಿ. ಅವ್ರನ್ನೆಲ್ಲ ತಗೋಬೇಕು, ಅವ್ರನ್ನೆಲ್ಲ ಇದನ್ನು ಮಾಡ್ಕೋಬೇಕು ಅನ್ನೋದು ನಂಗೆ ಭಾಳ ಅಂದ್ರೆ ಭಾಳ ಹಿಂಸೆ ಆಗತ್ತಿತ್ತದ. ಯಪ್ಪ, ಹೆಂಗಾರ ಕತೆ ಹುಡುಕ್ಲಿ ಅಂತ ಅನ್ನೋಟ್ಟು ಸಿಚುವೇಶನ್ಗೆ ಬಂದುಬಿಟ್ಟಿದ್ದು ನಾನು. ಅದಕ್ಕೆ ಅದನ್ನು ಒಂದು ಎಂಡ್ ಕೊಟ್ಟು ಸಿಂಪಲ್ ಸಿಂಪಲಾಗಿ ಒಂದೇ ಕುಟುಂಬದ ಕತೆನ ತೊಗೊಂಡಿದ್ದೀನಿ. ಬಹಳ ಜನ ಯಾರೂ ಇಲ್ರಿ, ಸಿಂಪಲಾಗಿ ತೋರಿಸ್ತೀನಿ. ಕ್ಯಾರೆಕ್ಟರ್ಗಳಂತೂ ಎಲ್ಲ ಇಟ್ಬಿಟ್ಟಿದ್ದೀನಿ. ಇಷ್ಟೇ ಕ್ಯಾರೆಕ್ಟರ್, ಅಲ್ಲಿಗೆ ಇಲ್ಲಿಗೆ ಬಂದು ಹೋಗೋರು ಒಂದೊಂದು ಕ್ಯಾರೆಕ್ಟರ್ ಇರ್ತಾವವು, ಅವು ಲೆಕ್ಕಕ್ಕಿಲ್ಲ. ಇರೋದು ಮಾತ್ರ ಫಿಕ್ಸ್ ಇವಿಷ್ಟೇ ಕ್ಯಾರೆಕ್ಟರ್. ತೋರಿಸ್ತಾ ಹೋಗ್ತೀನಿ, ನೋಡ್ಕೊಂತ ಹೋಗ್ರಿ. ಹೆಸರನ್ನು ಇಲ್ಲೇ ಪರಿಚಯ ಮಾಡ್ಕೊಡ್ತೀನಿ. ಹೊಸ ಕತೆ ಬಂದ ಇದೈತಿ, ಏನು ಹೆಸರಂತ ನೀವು ಹೇಳ್ರಿ, ಯಾವ ಥರ ಇಡೋಣಂತ ನೀವು ಇಷ್ಟಪಟ್ಟದ ಕತೆಗೆ ಹೆಸರು ನಾನು ಇಡ್ತೀನಿ. ಇವತ್ತು ಹಂಗೆ ಸ್ಟಾರ್ಟ್ ಮಾಡ್ತೀನಿ. ನೀವು ಕತೆಗೆ ಹೆಸರು ಹೇಳಿದ್ರಂದ್ರೆ ನಾನು ಅದನ್ನು ಇಡ್ತೀನಿ. ಓಕೆ, ಬನ್ನಿ. ನಾನೀಗ ಎಲ್ಲ ಕ್ಯಾರೆಕ್ಟರ್ಗಳ ಹೆಸರನ್ನ ಮತ್ತು ಈಗಿನ ಜನ್ರೇಷನ್ ರೀ ಇದು. ನೀವು ಹಳೆ ಕಾಲದ್ದು, ಯಾವ ಕಾಲದ್ದು, ಫೋನ್ ಇತ್ತ, ಅದಿತ್ತ, ಇದಿತ್ತ, ಏನೂ ಇಲ್ಲ. ಈಗಿನ ಜನ್ರೇಷನ್ದು ಹೇಗೆ ನಡೆಯುತ್ತೆ, ಈಗಿನ ಥರದ್ದು ಕತೆ ಮಾಡ್ತಾಯಿದ್ದೀನಿ. ಅದು ಕಾಮಿಡಿ ಇರುತ್ತೆ, ಸೀರಿಯಸ್ ಇರುತ್ತೆ, ಫೀಲಿಂಗ್ ಇರುತ್ತೆ, ಕಣ್ಣೀರು ಇರುತ್ತೆ, ಎಲ್ಲ ಥರನೂ ಈ ಕತೆಯಲ್ಲಿ ತೊಗೋಬೇಕು ಅನ್ಕೊಂಡೇನಿ. ಬರ್ರಿ, ನಾನು ಫಸ್ಟ್ ಪರಿಚಯ ಮಾಡ್ಕೊಡೋದು ನನ್ನ ಗಂಡನ.
ನನ್ನ ಹೆಸರು ಮಲ್ಲಪ್ಪ ರೀ. ಇಲ್ಲಿ ನಿಂತಾಳಲ್ರಿ ಈ ಗಿಡಮೂಳಿ ಈಕೆ ರೀ ನನ್ನ ಹೆಂಡತಿ. ನಾನಾಕಿ ಗಂಡ ಮಲ್ಲಪ್ಪ.
ನನ್ನ ಹೆಸರ ಮಲ್ಲವ್ರಿ. ಈ ಗಿಡ್ಡ ಮೂಳೆ ನಿಂತಾನಲ್ರಿ, ಅವ್ನ ಹೆಂತ್ರನ ಇವ ಗಿಡ್ಡ ಮೂಳ್ಯ. ಇದನ್ನ ನೆನ್ಪಿಟ್ಕೊರೆ. ನಾನು ಮಲ್ಲವ್ವ, ಮಲ್ಲಪ್ಪ ಮಲ್ಲವ್ವ. ಮಸ್ತ್ ಐತಲ್ರಿ ಹೆಸರ. ನಾ ಯಾರು ಅನ್ಕೊಂಡ್ರನ, ಇಲ್ಲಿ ಮಲ್ಲವ್ವ ಮಲ್ಲಪ್ಪ ನಿಂತಾರಲ್ಲ, ಅವ್ರ ಮುದ್ದಿನ ಸಸಿ ಹ್ಞೂ ರೇಣವ್ವ, ರೇಣಿ ಅಂತ ಕರಿತಾಳ ಮತ್ತಿ. ಎಷ್ಟು ಚಂದ ಹೆಸರು ರೀ ರೇಣವ್ವ ಅಂತೇಳಿ. ರೇಣಿ, ರೇಣು, ರೈಲು ಅಂತಾಳ. ನೋಡ್ತಾ ಹೋಗ್ರಿ, ಚಂದ ಐತಿ. ನೀವು ಹೇಳ್ರಿ ಮತ್ತ.
ನನ್ನ ಹೆಸ್ರು ರಾಮ್ ಅಂತ. ರಾಮಣ್ಣ ಅಂತಾರೆ ನನಗೆ. ನನ್ನ ಹೆಸರು ರಾಮ ಐತಿ, ರಾಮಣ್ಣ ಅಂತಾರೆ. ಇದನ್ನ ನೆನ್ಪಿಟ್ಕೋರಿ, ಹ್ಞೂ ಮರಿಬೇಡ್ರಿ. ನಾನು ರಾಮಣ್ಣ, ನನ್ನ ಹೆಂಡತಿ ರೇಣವ್ವ, ನಮ್ಮಪ್ಪ ಮಲ್ಲಪ್ಪ, ನಮ್ಮವ್ವ ಮಲ್ಲವ್ವ.
ನಾನ ಗಿರ್ಜಾ, ಗಿರ್ಜಾ ರೀ, ಗಿರ್ಜಾ ಅಂತ ಇಡ್ತೇನೆ. ನನ್ನ ಹೆಸರು ಗಿರ್ಜಾ. ನನ್ನ ಹೆಸರು ಪ ಪ ಪ ಪ ಪಂಕಜ, ಪಂಕಜ, ಪಂ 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 ಪಂಕಜ. ನಾನು ಪಂಕಜ ಮತ್ತು ಗಿರಿಜಾ ಇಬ್ರು ಮಲ್ಲವನ್ ಗೆಳತ್ಯಾರ್ರಿ. ಮೀಟಿಂಗು ಇಡ್ತೇವಿ, ಇತ್ತ ಮನೆ ಹಾಳು ಮಾಡ್ತೇವಿ, ಇತ್ತ ಮನಿನೂ ಕೂಡಿಸ್ತೀವಿ. ನಾವಿಬ್ರು ಜೊತೆ ಗೆಳತ್ಯಾರು, ಪಪ್ಪ ಪಂಕಜ, ಗಿ ಗಿ ಗಿರಿಜ. ನಾನು ಸ್ವಲ್ಪ ತೊದಲು ತೊದಲುತ್ತೇನಿ ಮತ್ತು ನಕ್ಕೊಂತನೂ ಮಾತಾಡ್ತೀನಿ. ಕಾಮಿಡಿ ಇರ್ಬೇಕಲ್ರಿ. ಬರ್ರಿ ಹೋಗುನು, ನಮ್ಮ ಮನೆಗೆ ನಾವು ಹೋಗ್ತೇವ್ರಿ. ಇನ್ನು ಇವ್ರ ಕತೆ ಸ್ಟಾರ್ಟ್ ಮಾಡೋಣ್ರಿ. ಬರ್ರಿ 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 ಬರ್ರಿ. ಏ ನಿಂದ್ರಲಿ, ಅಲ್ಲ ಕತೆ ಹೆಸರು ನೀವೇ ಹೇಳ್ಬೇಕ್ರಿ ಮತ್ತೆ ಏನಂತೆ. ಇವತ್ತು ಕತೆ ಹಾಕ್ತಾನು, ಅದನ್ನ ಅರ್ಥ ಮಾಡ್ಕೊಂಡು ಕತೆ ಹೆಸರು ಹೇಳ್ಬೇಕ್ರಿ.
ಹಾಂ, ನಾನು ನನ್ನ ಕ್ಯಾರೆಕ್ಟರ್ಗೆ ಹೋಗ್ಕನ್ರಿ. ನಾನು ಗಂಡನ ಕ್ಯಾರೆಕ್ಟರ್ ರೀ, ಮಗನ ಕ್ಯಾರೆಕ್ಟ್ರು ಎಲ್ಲ ಮಾಡ್ಬೇಕು ರೀ, ಭಾಳ ಕೆಲಸ ಇರ್ತಾವ. ಹೋಗ್ತೇನೆ ರೀ, ಬಾಯ್ ಬಾಯ್.
ನಾ ಏನು ಖಾಲಿ ಕುಂದಿರ್ತಾನನ್ರಿ, ನಮ್ಮ ಅತ್ತಿಗೆಲ್ಲ ಚಾಕ್ರಿ ಮಾಡ್ಬೇಕಲ್ರಿ. ಅದಕ್ಕೆ ನಾನು ಹೋಗ್ತೇನೆ ಅಡ್ಗೆ ಮನ್ಯಾಗ. ಏನ್ರ ಇದ್ರ ಕರ್ರಿ ಬರ್ತೇನೆ ನೋಡ್ರಿ ನಮ್ಮ ಕತೆ ಹೆಂಗೈತಂತಿ.
ನಾನು ನಮ್ಮ ಗಿಡ್ಮುಳಿ ಮುಂದೆ ಕುಂತ್ರ ನಡಿಬೇಕಲ್ರಿ, ಅದಕ್ಕೆ ನಮ್ಮದು ಕೆಲಸ ಐತ್ರಿ, ಬರೋಣ್ರಿ.
ಹ್ಞೂ ಲೇ ಪಂಕಿ, ಗಿರ್ಜಿ, ರೀ ಮಲಪ, ರೇಣಿ, ರಾಮ್ಯಾ, ನೋಡ್ರಿ ಅವ ಎಲ್ಲ ಬಡ ಬಡ ನಾನು ಒಬ್ಬಾಕಿನ ಬಿಟ್ಟು ಹೋಗೇ ಬಿಟ್ಟು ಇದ್ದೇವು ಅಂತ ಮನ್ಯಾಗ. ಹ್ಞೂ ಏ ರೇಣಿ, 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 ಕರಿಯೋದು ಕೇಳ್ಸಾಕತ್ತಲ್ಲ ನಿಮ್ಮ ಅತ್ತೆ. ಅದಕ್ಕೆ ಕುಂತಿಲು ಕಟ್ಟಿಗೆ ಯಾವಾಗ ಅದು ಕರಿಯಾಕತ್ತಿ? ಏನ್ ರೀತಿ ಅಡ್ಗೆ ಮನ್ಯಾಗ ಅಡ್ಗೆ ಮಾಡಕತ್ತೀನಿ ರೀ, ನಾ ಏನು ಖಾಲಿ ಕುಂತೇನನ್ರಿ? ಯವ್ವ, ನನ್ನ ಮುದ್ದಿನ ಸೊಸೆಯ ಎಷ್ಟು ಕಡ್ದು ಕಟ್ಟಿ ಹಾಕಾಕತ್ತಿದ್ದೆ ಅಂತ ನನಗೆ ಗೊತ್ತೈತಿ. ಹೋಗಿ ಬಿಸಿ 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 ಒಂದು ಕಪ್ ಚಾ ಮಾಡ್ಕೊಂಡು ಬಜ್ಜಿ ಪಕೋಡ ಪಕೋಡ ಮಾಡ್ಕೊಂಡ್ ಬಾ. ಪಕೋಡ ಪಕೋಡ ಮಾಡ್ಬೇಕನ್ರಿ ನಿಮ್ಗೆ? ಬಿಸಿ ಬಿಸಿ ಪಕೋಡ, ಬಿಸಿ ಬಿಸಿ ಚಾ ಕುಡಿ ಆಸೆ ಆಗ್ಯದ ನಮ್ಮ ಅತ್ತಿಗೆ. ಅತ್ತಿ, ನಾ ಖಾಲಿ ಕೂತಿಲ್ರಿ, ನಿಮ್ಮ ಮಗ ಕೆಲ್ಸಕ್ಕೆ ಹೊಕ್ಕಾನ, ನಮ್ಮ ಮಾವ ಸಾರೆ ಅಂಗಡಿ ಮುಂದೆ ಕುಂದ್ರಾಕ ಹೊಕ್ಕಾನ, ಮತ್ತು ಅವ್ರಿಗೆ ಬಿಸಿ ಬಿಸಿ ರೊಟ್ಟಿ ಮಾಡ್ಬೇಕಲ್ರಿ. ಅದಕ್ಕೆ ಒಂದು ಇಪ್ಪತ್ತು ಬಿಸಿ ಬಿಸಿ ರೊಟ್ಟಿ ಮಾಡೀನಿ, ಹೆಸರು ಕಾಳು ಪಲ್ಯ ಮಾಡೀನಿ, ತೊಗರಿಬೇಳೆ ಸಾರು ಮಾಡೀನಿ, ಆಮೇಲೆ ಅನ್ನ ಮಾಡೀನಿ, ಒಲೆ ಎಲ್ಲ ಸಾರಿಸ್ಕೊಂಡು ಕಟ್ಗೆ ಕುಳ್ಳ ಒಳಗೆ ತಂದಿಟ್ಟು, ಆಮೇಲೆ ಏನೇನ ಮಾಡೀನಲ್ಲ, ಹ್ಞೂ ಹ್ಞೂ ಇದ್ದದ್ದು ಮುಸ್ರಿ ತಿಕ್ಕಿ ಬಾಂಡೆ ಎಲ್ಲ ತೊಳೆದಿಟ್ಟು, ಆಮೇಲೆ ಒಗ್ಯಾನ ಏನದಾವಲ್ಲ ಹಿತ್ತಲಕ್ಕೆ ಇಟ್ಟು ಬಂದೀನಿ. ಇನ್ನು ಸಾಕಷ್ಟು ಕೆಲಸ ಐತ್ರಿ ಅತ್ತಿ ನಂದ. ಖಾಲಿ ಹರಾಮಿ ಕುಂತಾರಂಗೆ ಹೇಳಕತ್ತಾರಲ್ಲ ಕಟ್ಟಿಗೆ. ಅಂದ್ರೆ ಅಂದ್ರೆ ನಾ ಖಾಲಿ ಕುಂತಾನಂತ ಅನ್ನತೇನ? ಹಾಂ, ನಾನು ಈ ಮನಿ ಅತ್ತೆದೇನಿ, ಹಿರಿ ಅತ್ತೆದೇನಿ ನಾನು. ಏನು ನನ್ನ ಬಗ್ಗೆ ನೀ ಮಾತಾಡ್ಬೇಕಾರ ಸೊಸಿಯಾಗಿ ಬಂದಿ ಅಂದ್ರೆ ತಿಳ್ಕೊಡ ಮಾತಾಡ್ಬೇಕಲೇ. ಈಗ ಬಂದು ಮೂರು ದಿನ ಆಗಿಲ್ಲ, ನನ್ನ ಮುಂದೆ ಅಧಿಕಾರ ಚಲಾಸ್ತೇನ? ನಿಂದೇನು ಅಧಿಕಾರ ನನ್ನ ಮುಂದೆ ನಡೀದಿಲ್ಲ ಲೇ ರಾಮ್ಯಾ, ರಾಮ್ಯಾ.
ಏನು ಬೇವ, ಏನು ನಿಮ್ಮದು? ನನಗೆ ಕೆಲ್ಸಕ್ಕೆ ಹೊತ್ತಾಗೈತೆ ಬೇ. ಅಲ್ಲಿ ಕಿರಾಣಿ ಅಂಗಡಿಯಾಗ ನನಗೇನು ಒಂದ ಎರಡ ಕೆಲಸ, ಸಾಕಷ್ಟು ಕೆಲಸ. ಓನರ ಎಲೆ ಮಾಡಿ ಹೋರ್ ಬೈತಾನ ಗೊತ್ತೈತನ? ಎಲ್ಲ ತೆಗೆದು ಬಾಗಿಲು ಇಡಬೇಕು, ಹೋಗಿ ಕಸ ಹೊಡಿಬೇಕು, ಅಂಗಡಿ ಎಲ್ಲ ಒರೆಸ್ಕೋಬೇಕು, ದೀಪ ಹಚ್ಬೇಕು ದೇವ್ರಿಗೆ, ಎಲ್ಲ ಮಾಡ್ಕೇಸ ಮತ್ತೆ ಅಂಗಡಿಯಾಗ ಕುಂದ್ರಬೇಕು. ನಾ ಬಂದಾಗ ಗಿರಾಕಿಗಳಿಗೆಲ್ಲ ಕೊಡ್ಕೊಂತ ಇಷ್ಟೆಲ್ಲ ಮಾಡಿದಾಗ ಸಂಚಾನ ಸಿಗುದು ಎರಡು ನೂರು ರೂಪಾಯಿ ನನಗೆ. ನೀವು ನೋಡ್ರಿ ಇಲ್ಲಿ ಚೀ ಮೈ ಛೈ ಚೂ ಚೀ ಅಂತ ಹಚ್ಚಿರ್ತಾರೆ.
ರೀ ರೀ ನೋಡ್ರಿ, ನಾ ಹರಿಯಾಗಿಂದ ಎಷ್ಟು ಕೆಲಸ ಮಾಡ್ಯಾನಿಲ್ಲ. ಒಂದು ಈಟ್ರ ಕುಂತ ನೀವೇ ನೋಡಕತ್ತಾರ. ನಾ ಬೆಳಿಗ್ಗೆ ಐದು ಗಂಟೆದಾಗಿಂದ ಎದ್ದಾಗಿಂದ ಬಡ್ಕೊಂಡು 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 ನನ್ನ ಮನೆ, ನನ್ನ ಗಂಡ, ನನ್ನ ಮತ್ತಿ, ನಮ್ಮ ಮಾವ ಅಂತೇಳಿ ದಗದ ಮಾಡಿದ್ದ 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 ಒಂದು ಈಟ್ ಕುಂದ್ರದಂಗೆ ದಗದ ಮಾಡಿದ್ದೇನೆ. ಆದ್ರೆ ನೋಡ್ರಿ ನಮ್ಮ ಅತ್ತಿ ಕುತ್ಕೊಂಡು ಈಗರ ಒಂದು ಕಪ್ ರೀ ಬೆಳಿಗ್ಗೆ ಐದು ಗಂಟೆದಾಗ ಚಾ ರೀ ಎದ್ದಿದ್ದೀನಿ. ಏ ಸಸಿ ಮುದ್ದು, ಚಾ ತಗೊಂಡು ಬಾರ, ನನಗೆ ತಲಿ ದಿಮಿ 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 ಅನ್ನಕತ್ತಂದ್ರೆ ಹೋಗಿ ಬಿಸಿ ಬಿಸಿ ಚಾ ಮಾಡಿ ಕೊಟ್ಟೇನಿ. ಚಾ ಕುಡಿದ್ರು. ಚಾ ಕುಡ್ದಾದ್ಮೇಲೆ ಮತ್ತೆ ಹೊಳ್ಳಿ, ಏ ಸಸಿ ಮುದ್ದು ಒಂದಿಟ್ಟು ಉಪ್ಪಿಟ್ಟು ಮಾಡಿರಿ ತೊಗೊಂಡು ಬಾರ ಅಂತಂದ್ರೆ, ಇರ್ಲಿ ಬಿಡಿ ನಮ್ಮ ಮತ್ತೆ ಕೇಳಕತ್ತಾವ ಮಾವು ಹೊಂಟನ ಅಂತ ಉಪ್ಪಿಟ್ಟು ಮಾಡಿ ಕೊಟ್ಟೇನ್ರಿ. ಉಪ್ಪಿಟ್ಟು ತಿಂದ್ರು. ಆತ ಯಾತ ಜಳಕ ಮಾಡಿ ಎಲ್ಲ ಮಾಡಿ ಬಂದಾರ. ಸಸಿ ಮುದ್ದು ರೊಟ್ಟಿ ಹೆಚ್ಚಿಕೊಡಂತಂದ್ರೆ ಇನ್ನೇನು ರೊಟ್ಟಿ ಮಾಡಕತ್ತಾನ, ನೀವು ಹೊಲಕ್ಕೆ ಹೋಗ್ತಾರಂತ ಹೆಸರು ಕಾಪಲ್ಲೆ ರೊಟ್ಟಿ ಹಚ್ಚಿ ಕೊಟ್ನಿ. ರೊಟ್ಟಿ ಬಿಸಿ ಬಿಸಿ ಹೊತ್ತೇನೆ ಏನು ತಿಂದ್ರಿ. ತಿಂದಾದ್ಮೇಲೆ ಈಗ ಎಲ್ಲ ತೆಗದಿನ ಬಾಂಡೆ ತಿಕ್ಕಿ ಏನು ಒಗ್ಯಾನ ಒಗಿಬೇಕು ಅನ್ನಕತ್ತೀನಿ. ಏ ಸುಷ್ಮದ್ದು ಚಾ ಪಕೋಡ ಮಾಡ್ಕೊಂಬ ಅನ್ನಕತ್ತಾರ. ಏನ ಖಾಲಿ ಕುಂದ್ರಬೇಕು ಏನು ಸಾಯ್ಬೇಕು ಹೇಳ್ರಿ.
ಯವ್ವ, ನಿನಗೂ ಒಂದಿಟ್ಟು ತಿಳಿದಿಲ್ಲ ಬೇ, ಆಕೆನ್ ಖಾಲಿ ಕುಂತಾನ ಇಲ್ಲಿ ಖಾಲಿ ಕುಂತ ನಿನ್ ಗಿರ್ಮಿಟ್ ಹಂಗೆ ಗರ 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 ತಿರ್ಗಿಸ್ಕೊತ ತಿರ್ಕೋತ ಕೂತ್ ಬಿಡಾಕಿ. ಅದು ಒಂದಿಷ್ಟು ಅಡ್ಡಾಡಕರ ಬಿಡದನ ತಿಂದು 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 ಕುಂತ ನಾನು ಅಲ್ಲೇ ಹೊಟ್ಟಿ ಬುರು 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 ಪುರಿ ಒಬ್ದಂಗೆ ಬಾಕತ್ತೈತಿ. ಎಟ್ಟಾರ ಹೇಳೋದು ಆಕೆ ಎಟ್ಟಾರ ಕೆಲಸ ಮಾಡ್ಬೇಕು ಬೇ. ಈಗ ಬಂದಕ್ಕೆ ಒಂದು ತಿಂಗಳಾಗಿಲ್ಲ ಪಾಪಕ್ಕೆ ಹಂಗೆ ಕೆಲಸ ಹಚ್ಚಿರ ಏನಂತ ತಿಳ್ಕೊಬೇಕಿ?
ಅಯ್ಯೋ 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 ಅಯ್ಯೋ, ನಿನ್ನ ಮಕದಾಗ ಮೆಣಸಿನಕಾಯಿ ಮದ್ದು ಇರಲಿ. ಅಲ್ಲೋ, ನಾನು ಹಡದ ಮಗ ನೀನು. ನಾನು ಬೇ ಹಡದು ಸಾಕಿ ಜೋಪಾನ ಮಾಡಿ ಎಷ್ಟು ದೊಡ್ಡವನ ಮಾಡಿದ್ದೀನಿ. ಕಟ್ಕೊಂಡು ಹೆಂಡತಿ ಮುಂದೆ ತಾಯಿಗೆ ಮಾತಾಡೋಷ್ಟು ದೊಡ್ಡವದೇನು ನೀನು? ಅಯ್ಯೋ ಅಯ್ಯೋ ಅಯ್ಯೋ, ಮುಕ್ಕಳಿಗೆ ಮುಕ್ಕಳಿಗೆ ಲಂಗುಟಿ ಹಾಕೊಳಕ್ ಬರ್ತಿರ್ಕಿಲ್ಲಲ್ಲೋ, ನಾ ಹಾಕ್ತಿದ್ನಿ. ಈಗ ಹೆಂಡತಿ ಪ್ಯಾಂಟ್ ಹಾಕಕ್ ಬಂದ ಅಂತೇಳಿ ಇಟ್ಟೆಲ್ಲ ಮಾತಾಡಕತ್ತೀನ?
ಯವ್ವ, ಕಟ್ಕೊಂಡು ಹಿಂದೆ ಮುಂದೆ ಏನು ಮಾತಾಡಕತ್ತಿ ಬೇ?
ಇದ್ದದ ಮಾತಾಡ್ತಾನೋ, ಇದ್ದದ ಮಾತಾಡ್ತಾನಿ. ಅಲ್ಲ, ಎಲ್ಲ ನಿಮ್ಮನ್ನ ಇಷ್ಟು ಜೋಪಾನ ಮಾಡಿ, ನಾ ಹಡದು ಕಷ್ಟಪಟ್ಟು ಜೋಪಾನ ಮಾಡಿ ಯತ್ನ ಮಾಡಿ ನಿಮ್ಮನ್ನ ಬೆಳೆಸಿ ದೊಡ್ಡವನ ಮಾಡಿ, ಹಾಂ ಸಾಲಿ ಕಲಿಸಿ ಓದಿಸಿ ತಿನಿಸಿ ಉಣಿಸಿ ಎಲ್ಲ ಮಾಡಿ ಇಟ್ಟು ಈಗ ಕಟ್ಕೊಂಡು ಹೇತ್ ಬಂದ ಕೂಡ ಹೆತ್ತ ತಾಯಿ ಬ್ಯಾಡಾದ್ಲೇನು? ಹೆತ್ತ ತಾಯಿ ಬ್ಯಾಡಾದ್ಲ? ತುತ್ತ ಮುತ್ತ ಎತ್ತ ತುತ್ತು ಕೊಡೋಳು ಬಂದಾಗ ಮುತ್ತು ಕೊಟ್ಟೋಳ ಮರಿಬೇಡ. ಅತಿ ಅದಂಗಲ್ರಿ, ಮುತ್ತು ಕೊಡೋಳು ಬಂದಾಗ ತುತ್ತು ಕೊಟ್ಟೋಳು ಮರಿಬೇಡ, ತುತ್ತ ಮುತ್ತ ಎತ್ತ ಅತ್ತ ಇತ್ತ ಇತ್ತ. ತಾಯಿ ಇಲ್ಲದೆ ಮಗನಿಲ್ಲ, ಹೆಂಡತಿ ಇಲ್ಲದೆ ಜೀವನಿಲ್ಲ, ನನ್ನ ಗಂಡ ನನಗೇನ ಸ್ವಂತ, ನಾನು ಹಡದಾಗ ಮಗನಿವನು, ತಾಯಿಗಿಂತ ಮಿಗಿಲ್ಯಾರಿಲ್ಲ, ಮಗನೇ ಮಗನೇ ಬಾರು, ಗಂಡನೇ ಗಂಡನೇ ಬಾರು.
ಅಯ್ಯೋ ಶಿವನೇ, ಇವರಿಬ್ಬರು ನಡಕ್ ನಾನು ನಿಂತಂದ್ರೆ ಇಬ್ಬರು ಅಟ್ಟಿಟ್ಟು ಹರಿದು ಹರ್ಬಿ ಪಲ್ಯ ಮಾಡಿ ತಿಂದು ಬಿಡ್ತಾರೆ. ನಾನು ಇಲ್ಲಿಂದ ಹೆಂಗಾರ ಮಾಡಿ ಓಡಿ ಹೋಗ್ಬೇಕಲ್ಲ ನಾ ಈಗ. ಹ್ಞೂ.
ಲೇ ಮಗ ಮಗ, ಲೇ ಗಂಡ ಗಂಡ. ಏಯ್, ಅವ ನನ್ನ ಮಗ ಅದಾನ, ನಾ ಲೇ ಮಗ ಅಂತ ಕರಿತಾನೆ, ನೀನು ರೀ ಅನ್ನಕಲ್ಕೋ. ನನಗೂ ಅವ್ನ ಗಂಡದ ನಾ ಪ್ರೀತಿಯಿಂದ ಲೇ ಲೇರ ಅಂತೇನಿ, ಏನಾರ ಅಂತೇನಿ, ನೀವೇನಾರು ಹೇಳ್ತೀರಿ? ನಾನು ಅವನ ಇಪ್ಪತ್ತೈದು ವರ್ಷದಿಂದ ಸಾಕಿ ಬೆಳೆಸಿ ದೊಡ್ಡವನ್ ಮಾಡಿದ್ದೀನಿ. ನಾನು ಅವನ ಹಡ್ತಾಯಿ ಅನ್ನೋ ಹಕ್ಕು ನನಗೈತಿ. ನಾನು ಇನ್ನು ಸಾಯೋವರೆಗೂ ಅವನ ಜೊತೆ ಜೀವನ ಮಾಡ್ಬೇಕು. ನನಗೂ ಅವ್ನು ಬೇಕಾದನ್ನೋ ಹಕ್ಕು ನನಗೈತಿ. ನೀವು ಇಷ್ಟ ಮಾಡಿ ಬಿಟ್ಬಿಟ್ರಿ ಕೈನ, ಇನ್ನು ಮುಂದಿಂದು ಅವ ಇರೋವರೆಗೂ ನಾ ಒಯ್ಬೇಕು ಅವನ. ಹಾಂ, ಅಲ್ಲಿ ತನ ಮತ್ತು ನಾನು ಅವು ಅಂತ ಅಂದ್ರೆ ಎಲ್ಲ ಮಾಡ್ಕೊಂಡು ಹೋಗ್ಬೇಕು, ಎಲ್ಲ ಅನ್ಕೊಂಡು ಹೋಗ್ಬೇಕು. ನೀವೇನಾದ್ರೂ ಹೇಳ್ತೀರಿ? ಎಲ್ಲ ಜಗಳ ಕದನ ಮುಗಿದ ನಂತರ ಪ- ಪ- ಪಂಕಜ ಬರ್ರಿ, ನನ್ ಗೆಳತಿನ ಮಾತಾಡ್ಸೋಣ. ಮಲಕ ಮಲಕ, ಏನ್ಲೇ ಇಲ್ಲೇ ಗರಡ್ ಗಂಬದ ಥರ ಕುಂತೇನೆ, ದೇವ್ ಕುಂತಂಗ ಕಣ್ ಕಾಣಲ್ಲ, ಮಲಕ ಮಲಕ ಅನ್ನತ್ತೇನ. ಯವ್ವ ಏ ಹುಸುಡು, ನಾ ಹೇಳೋದ್ ಕೇಳಿ ಎದಕ್ ಸಿಟ್ ಮಾಡ್ಕೋತಿ? ಯವ್ವ ಮಲಕ, ನಿನಗೊಂದು ವಿಷಯ ಗೊತ್ತೈತನ? ಪಂಚಮಿ ಬಂತಲ್ವ, ನಾಗರ ಪಂಚಮಿ. ಪಂಚಮಿ ಹಬ್ಬಕ್ಕೆ ಎಲ್ಲ ಅಂಗಡ್ಯಾಗ ಸೇಲ್ ಬಂದಾವ, ಸೇಲ್. ಹ್ಮ್ ಎಷ್ಟು ಚಂದ ಚಂದ ಸೀರೆ ಬಂದಾವಂದಿ ಎಲ್ಲ. ಇವ ಒಂದ್ ತಗೊಂಡ್ರೆ ಒಂದು ಫ್ರೀ ಸೇಲು, ಕಡಿಮೆ ಬೆಲೆ. ಅಷ್ಟು ಚಂದ ಚಂದ ಸೀರೆ ಇದಾವ, ಅಷ್ಟು ಸಿಲ್ಕ್ ಸಾಡಿ ಬಂದಾವಂತ. ನಾರ ಈ ಸಲ ಒಂದು ಹತ್ತು ಸಾಡಿ ತಗೋಬೇಕನ್ನಕತ್ತೇನಿ. ಹೌದಾ, ಸೇಲ್ ಬಂದಿತ್ತ ಸೀರೆದು? ಹೂನಾ ಮಲಕ, ಎಷ್ಟು ಚಂದ ಚಂದ ಸೀರೆ ಬಂದಾವಂದೆ. ಬನಾರಸ್ ಸೀರೆ, ರೇಷ್ಮಿ ಸೀರೆ, ಜರ್ಕಾರಿ ಸೀರೆ, ಅಯ್ಯೇ ಮೊಣಕಾಲ್ಮುರಿ ಸೀರೆ. ಏ ಇದನ್ ತಗೋ, ಅದನ್ ತಗೋ, ಅದನ್ನ ಬಿಡಿ ಇದನ್ನ ಬಿಡ ಅಂತ ಸೀರೆಗಳು ಬಂದಾವ ಅಯ್ಯವ್ವ. ನಾನು ಅದಕ್ಕೆ ಸಂಘನ್ಯಾಗ ಸಾಲ ತೆಗ್ದೀನಿ. ಸಂಘನ್ಯಾಗ ಸಾಲ ತೆಗೆದು ಹೋಗಿ ಜಬರ್ದಸ್ತಾಗಿ ಒಂದು ಹತ್ತು ಸಾಡಿ ತಗೊಂಬರ್ತೇನೆ. ಹೋದ್ರೆ ಹೋಗ್ಲೇ ಹೋಗ್ತಾರ ಅವನು ರೊಕ್ಕ. ಅಯ್ಯಯ್ಯ, ನಾನಾರ ಏನ, ನನ್ನ ಗಂಡ ಹೊಲಕ್ಕೆ ಹೋದಾಗ ಅಷ್ಟು ಬಂತು ಇಷ್ಟು ಬಂತು ಅಷ್ಟು ಬಂತು ಲೆಕ್ಕ ತಪ್ಪಾಡಿ ಹ್ಞೂ ಇಪ್ಪತ್ತೈದು ಸಾವಿರ ರೂಪಾಯಿ ಕುಡಿಸಿಟ್ಟೀನಿ. ಸೀರೆ ಮಸ್ತ್ ಮಸ್ತ್ ಸೀರೆ ಬಂದಾವಂತ. ಈಗ ಒಂದು ಹತ್ತು ಸೀರೆ ತೊಗೊಂಬಿಡೋಣ ಮಲಕ. ಅದಕ್ಕೆ ನಾನು ತೊಗೊಳಕತ್ತೇನಿ. ಬರ್ತೀಯನಂತ ಕೇಳಾಕ ಬಂದು ನಾನು ಮತ್ತು ಗಿರಿಜಿ ಹೊಂಟಿದ್ದು, ಅದಕ್ಕೆ ನೀನು ಕೇಳಾಕಂತ ಬಂದುವ. ನೀ ಬರ್ತಾನಂದ್ರೆ ನಡಿ, ಮೂರು ಮಂದಿ ಕೂಡಿ ಹೋಗಿ ಚಂದ ಚಂದ ಸೀರೆ ತರೋಣ. ಅಯ್ಯ, ಈಕಿ ಗಿರಿಜಿ ಪ ಏನದ ಸಂಘನ್ಯಾಗ ತೆಗಿಸಿ ತಕ್ಕೊಳತ್ತಾಳ, ನೀನು ಗಂಡನ ತುಡುಗ್ಲಿ ಮುಚ್ಚಿಟ್ಟದು ತಗೊಳತಿ. ಮತ್ತು ನನಗೇನು ಯಾವ ರೊಕ್ಕ ಕೊಡವದಾನ, ಯಾರು ಬಿಡೋರದಾರ? ನನ್ನಂತಿಲ್ಲಿ ರೊಕ್ಕ ಎಲ್ಲಾರ ಹೋಗ್ಬೇಕಾಕತ್ತೇನು ಭಿಕ್ಷೆ ಬೇಡಕ. ರೊಕ್ಕ ಕೊಡ್ರವ ರೊಕ್ಕ, ಹತ್ತು ರೂಪಾಯಿ ಕೊಡ್ರಿ, ಇಪ್ಪತ್ತು ರೂಪಾಯಿ ಕೊಡ್ರಿ, ರೊಕ್ಕ ಕೊಡ್ರವ ರೊಕ್ಕ ಅಂತ. ಅಯ್ಯ, ಹಂಗ್ಯಾಕೆ ಮಾಡ್ತೀಯ ಶಾಂತಕ? ಏನವ್ವ, ನಿನ್ನ ಮಗ ಕಿರಾಣಿ ಅಂಗಡಿ ಹೋಗ್ಕಾನ, ಕಂಡಾಪಟ್ಟಿ ಪಗಾರ ಬರ್ತತಿ, ನೀ ಏನ ರೊಕ್ಕ ಕಳಿತೀಯಲ್ಲ, ನಿನಗೇನು ಕಮ್ಮಿ ಆಗೈತಿ ಹೇಳು? ನಮಗೆ ದುಡಿದ್ರಾಗ ಜೀವನ ಆಕತಿ. ನೀನೇನವ್ವ ಆರಾಮ್ ಮನ್ಯಾಗ ರಾಣಿಗೆ ತಕ್ಕೊಂಡ್ ತಿಂತೀವ. ಏನು ಒಂದು ಇಪ್ಪತ್ತು ಸಾವಿರ ರೂಪಾಯಿ ಹುಟ್ಟದಿಲ್ಲ ನಿಂಗೆ? ಆ ಇಪ್ಪತ್ತು ಸಾವಿರ ರೂಪಾಯಿನ? ಇಪ್ಪತ್ತು ರೂಪಾಯಿ ಹುಡ್ತಾ ಇಲ್ಲ ನೋಡತ್ತೆಗಪ್ಪ ಕೇಳ್ತಾನೆ. ನನ್ನ ಮಗ ಓಡ್ ಹೋದನು, ನನ್ನ ಗಂಡ ನನಗಪ್ಪ ಕರಿತೀನಿ. ಏ ಮಲ್ಲ, ಮಲ್ಲು ಮಲ್ಲು.
ಯಾಕ ನನ್ನ ಮುದ್ದಿನ ಹೆಂಡತಿ?
ರೀ ರೀ, ಅದು ಅದು
ಆ ನನ್ನ ಹೆಂಡತಿ ಹಿಂಗೆ ನೀ ರೀ ರೀ ಅಂತ ಕರಿಯಾಕತ್ತಾಳ ಅಂದ್ರೆ ಏನೋ ಹ್ಞೂ ಕೆಲಸ ಆಗ್ಬೇಕಾಗೈತಿ, ಅದಕ್ಕೆ ರೀ ರೀ ಅಂತ ಕರಿಯಾಕತ್ತಾಳ. ಇಲ್ಲಂದ್ರೆ ಏ ಬಾರೋ ಮಲ್ಯ, ಹೋಗೋ ಮಲ್ಯ ಅಂತಿದ್ಲು. ಈಗ ನೋಡು ರೀ ರೀ ಅಂತ. ಏನು ರೀ ಮೇಡಮ್ ಅವ್ರ?
ಸುಮ್ಮನೆ ಬರ್ರಿ ಸುಮ್ಮನೆ ಬರ್ರಿ, ನೀವು ಯಾರಿಗೂ ಕಮ್ಮಿ ಇಲ್ಲ. ನಮ್ಮ ಯಜಮಾನ್ರಂದ್ರೆ ಸುಮ್ಮನೆ ನಲ್ಲ. ಯಜಮಾನ್ರೆ ಬನ್ನಿ, ನನಗೆ ಸ್ವಲ್ಪ ಸಹಾಯ ಮಾಡಿ. ನಾನು ನಿಮ್ಮ ನಂಬಿ ನಿಮ್ಮ ನಂಬಿ ಬಂದೆ ಬಿಟ್ಟೆನ್ ಗಂಡನ ಮನೆಗೆ.
ಅಯ್ಯೋ ಸರಿಯೇ ಕೆಲಸ ಐತಿ, ನಿನ್ನನ್ನು ನೋಡ್ತಾ ಇದ್ರ ಮುಗಿತ್ ಕತಿ. ಸ್ವಲ್ಪ ಸರಿಯೇ ಸ್ವಲ್ಪ ಸರಿಯೇ, ನಾನು ಈಗ ಹೋಗ್ಬೇಕು ಹೊರಗ. ನೋಡೇ ಸುಸಿ ಮುದ್ದು, ನಿಮ್ಮತ್ತೆ ಅವತಾರ.
ಅಯ್ಯೋ, ದಿಗಡ್ದಕತ್ತ ದಿಗಡ್ದಕತ್ತ ದಿಗಡ್ದಕ ದಿಗಡ್ದಕ ದಿಗಡ್ದಕತ್ತ ದಿಗಡ್ದಕತ್ತ. ಮಾವನವ್ರೇ, ನಿಮ್ಮ ಹೆಂಡ್ತಿನ ನೀವು ಸರಿ ಮಾಡ್ಕೊಳ್ಳಿ, ನಮಗಿದೆಲ್ಲಾನು ಹಚ್ಚಕ್ಕೆ ಹೋಗಬ್ಯಾಡಿ. ಇವ್ರಿಗೆ ನಮಗೆ ವಾರ ವಾರು, ಇವ್ರಿಗೆ ನಮಗೆ ವಾರ ವಾರು. ಅಯ್ಯೋ ಮಾವ, ಎಲ್ಲಿಂದ ಬಿದ್ಲು ಈ ನಮ್ಮತ್ತಿ, ನಿಮಗೀಗ ಎಲ್ಲಿಂದ ಬಿದ್ಲತ್ತಿ ಮಾವ ಮಾವ. ಅಯ್ಯೋ, ಇದೇನಿದು? ನಾ ಹೆಚ್ಚು ನೀ ಹೆಚ್ಚು ಅಂತ ಕೆಲಸ ಎಲ್ಲರೂ ಸೇರಿ ಹಾಡಾಡಕತ್ರಲ್ಲ. ಪಂಕಜ, ಅಲ್ಲ, ನಾ ಸೀರೆ ತರಕ್ ಹೋಗ್ಯವ ಏನ್ ಇವ್ರದ್ದು ಪಿಕ್ಚರ್ ಸ್ಟೋರಿ ನೋಡಕ್ ಬಂದೇವೆ? ಏ ಮಲಕ, ಏನ್ಲೇ? ಏನವ ಇದು? ಅಲ್ಲ, ನಾವು ನೋಡ್ರ ಸೀರೆ ತರಕ್ ಹೋಗೋಣ ಅನ್ನತ್ತೀವಿ, ನೀ ನೋಡ್ರ ಮತ್ತ ಡ್ಯಾನ್ಸ್ ಮಾಡ್ಕೊತ ಕೂತಿಯಲ್ಲ. ಏ ಸುಮ್ ಸುಮ್ ಸುಮ್ಮನೆ ಇರ್ಲಿ. ಪಂಕಜ ಚಿಗವ, ಗಿರ್ಜ ಚಿಗವ, ಸೀ ಸಿ ಸಿ ಸೀರೆ ತರಕೊಂಟ್ರ? ಎಂತ ಸೀರೆ ತರಕೊಂಟ್ರಿ? ಎಲ್ಲಿ ಎಲ್ಲಿ ಸೀರೆ ತರ್ತಾರೋ ಪಾರಿ ತರ್ತಾರೋ ನಿನಗ? ಹೋಗ್, ಅವರು ಏನೋ ಸೀರೆ ಮದ್ವಿ ಸೀರೆ ತೆಗ್ಸಿದ್ರಂತ, ನೋಡಾಕ್ ಹೋಗಿದ್ರಂತ, ಅದನ್ನ ಹೇಳಾಕತ್ತಾರ. ಬಂದ್ಲ ಈಗ ಓಡಿ ನಡಿ. ಅಯ್ಯಯ್ಯ, ಯಾಕೆ ಸುಳ್ಳು ಹೇಳ್ತೀವ ಮಲವ? ಆ, ಅಲ್ಲ ರೇಣವ, ಅಲ್ಲೇ ಮಸ್ತ್ ಮಸ್ತ್ ಸೀರೆ ಬಂದಾವಂತ, ಎಷ್ಟು ಚಂದ ಚಂದ ಬಂದಾವಂತ. ಪಂಚಮಿ ಹಬ್ಬಕ್ಕೆ ಸೇಲ್ ಬಂದೈತಿ, ಆ, ಪಂಚಮಿ ಹಬ್ಬಕ್ಕ ಅಂತೇಳಿ ಸೇಲ್ ತೆಗ್ದಾರಂತ. ಆ, ನಾವೆಲ್ಲಾರು ಸೇರಿ ಹೊಂಟೇವಿವ, ನೀನು ಬರ್ತೀಯನ? ಮತ್ತ ನಿಮ್ಮ ಅತ್ತಿನೂ ಕರ್ಯಾಕ ಬಂದಿದ್ದು ನಾವು. ಅಯ್ಯ ಹೌದೇನ್ರಿ? ನನಗೆ ಮೊದಲು ಸೀರೆ ಅಂದ್ರೆ ಭಾಳ ಇಷ್ಟ. ಈಗ ಒಂದು ತಿಂಗಳಾತು ಮದುವೆಯಾಗಿ ನಮಗೂ ಸೀರೆ ಅನ್ನೋದೇ ಇಲ್ರಿ. ಎಲ್ಲ ಸೀರೆಗಳು ಉಡಾಕು ಬರ್ದಂಗೆ ಹಂಗೆ ಅಂತಾವು ಇಂಥವು ಕೊಡೋರು ಇಂಥವು ಕೊಡ್ತಾರ್ರಿಪ್ಪ. ಸಾದಾ ಸೀರೆ ನಮ್ಮ ಅತ್ತೆ ಕೊಟ್ಟಾಳ, ಜರ್ಕಾರಿ ಜರ್ದದ್ದು ಹರ್ದದ್ದು ಸೀರೆ ಕೊಟ್ಟಾಳ. ಇನ್ನು ಮಂದಿ ಅಂಥವು ಕೊಡ್ತಾರ್ರಿ. ಅದಕ್ಕೆ ನಾನು ಒಂದು ಹತ್ತು ಸೀರೆ ತೊಗೋಬೇಕನ್ನಕತ್ತೇನ್ರಿ. ಅದಕ್ಕೆ ನಡೀರಿ ಹೋಗು ನಂಗಾರ. ಆ ಹತ್ತು ಸೀರೆನಾ? ಇನ್ನೊಂದು ಇಪ್ಪತ್ತು ಬೇಡನ? ಅಯ್ಯಾತಿ, ಈಗ ಇಷ್ಟು ಸಾಕ. ಹತ್ತು ಪಂಚಮಿ ಹಬ್ಬಕ್ಕೆ, ದೀಪಾವಳಿ ಹಬ್ಬಕ್ಕೆ ಒಂದು ಹತ್ತು, ಆಮೇಲೆ ಸಂಕ್ರಾಂತಿ ಹಬ್ಬಕ್ಕೆ ಒಂದು ಹತ್ತು, ಈಗ ಶ್ರಾವಣದಾಗ ಲಕ್ಷ್ಮೀ ಪೂಜೆ ಅದು ಇದು ಅಂತ ಒಂದು ಎರಡು, ಆಮೇಲೆ ಮುಂದೆ ಇನ್ನು ಯಾವ ಹಬ್ಬಗಳು ಬರ್ತಾವಲ್ಲ, ಯುಗಾದಿಗೆ ಒಂದು ಎರಡು, ಮತ್ತು ಇನ್ಯಾವ್ದು ಬರ್ತೈತಿ? ಸಂಕ್ರಾಂತಿ, ಯುಗಾದಿ, ಆ, ಪಂಚಮಿ, ಇನ್ನೊಂದು ಯಾವ್ದು ಬರ್ತೈತನೋ ಎಲ್ಲಾನು ಒಂದೊಂದು ಒಂದೊಂದು ತಗೋತ ಹೋಗ್ತೀವಿ. ಹ್ಞೂ, ಮನೆ ಉದ್ಧಾರ ಮಾಡಿ ಗುಡಿಸಿ ಗುಂಡಾಂತರ ಮಾಡ್ತಿ. ಹ್ಞೂ, ನಿಮ್ಮಷ್ಟು ಏನಿಲ್ಲತ್ತಿ, ನಾನು ಮಾಡಿದ್ರೆ ಹೆಚ್ಚ ಮಾಡ್ತೀನಿ. ಏನು ಉಟ್ಕೊಳ್ಳೋದು ತೊಟ್ಕೊಳ್ಳೋದು ಇದ್ದುದನ್ನಲ್ಲ. ಹೌದು ಬಿಡವ ಸಸಿ ಮುದ್ದು. ಗಿರ್ಜಾಚಿಗೋ ಪಂಕಜಿಗೋ ನಾನು ಬರ್ತೇನೆ, ಕರ್ಕೊಂಡು ನಡೀರಿ.